ನಮಸ್ತೆ. ಈ ದಿನ ನಾನು ಆಂಜನೇಯ ಬನದಲ್ಲಿದ್ದೇನೆ. ಕೆದಮಳ್ಳೂರಿನಲ್ಲಿರುವಂತಹ ಆಂಜನೇಯ ಬನದಲ್ಲಿದ್ದೇನೆ. ಈ ಬನದಿಂದ ಸ್ವಲ್ಪ ಮುಂದೆ ಹೋದರೆ ತೋಮರ ಜಲಪಾತ ಸಿಗತ್ತೆ. ಅಂದರೆ ಅದಿನ್ನೂ ಪ್ರವಾಸೋದ್ಯಮಕ್ಕೆ ತೆರೆದುಕೊಂಡಿಲ್ಲ. ಕೊಡಗಲ್ಲಿ ಸಾಕಷ್ಟು ಜನರಿಗೆ ಆ ಫಾಲ್ಸಿನ ವಿಚಾರ ಕೂಡ ತಿಳಿದಿಲ್ಲ, ಅಂದರೆ ಅಜ್ಞಾತವಾಗಿ ಉಳಿದಿದೆ ಅಂತ ಹೇಳಬಹುದು. ಸೊ ಈ ದಿನ ಈ ದಾರಿನಲ್ಲಿ ಆಂಜನೇಯ ನೋಡಿ, ಇದೆಲ್ಲ ಆಂಜನೇಯ ಬನ. ಇಷ್ಟು ದಟ್ಟವಾದ ಕಾಡಿದೆ. ಈ ಕಾಡಿನ ಮಧ್ಯೆ ಇಲ್ಲಿಯ ಸ್ಥಳೀಯರು ಹಾಗೂ ನನ್ನ ಆತ್ಮೀಯರು ಆದಂತಹ ಗೋಪಮ್ಮನವರನ್ನ ಜೊತೆ ಕರೆದುಕೊಂಡು ತೋಮರ ಜಲಪಾತಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಈ ದಿನ ಫಾಲ್ಸಿನ ಪರಿಚಯ ಮಾಡಿಕೊಡ್ತೀನಿ. ಈ ಫಾಲ್ಸಿನ ಬಗ್ಗೆ ಅನೇಕ ಪೌರಾಣಿಕ ಕಥೆಗಳು ಕೂಡ ಇದೆ. ಈ ಆಂಜನೇಯ ಬನದಲ್ಲಿ ರಾಮಾಯಣ ಕಾಲದಲ್ಲಿ ವನವಾಸಕ್ಕೆ ತೆರಳಿದ್ದಂತಹ ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ ಹಾಗೂ ಆಂಜನೇಯ ದೇವರು ಈ ಬನದಲ್ಲಿ ಓಡಾಡಿದ್ರು. ಸೀತಾ ಅಪಹರಣವಾದ ಸಮಯದಲ್ಲಿ ಸೀತೆಯನ್ನು ಹುಡುಕ್ತಾ ಹುಡುಕ್ತಾ ಇಲ್ಲಿಗೆ ಬಂದಿದ್ರು ಅನ್ನುವಂತಹ ಒಂದು ಸುಂದರವಾದ ಕತೆ ಕೂಡ ಇದೆ. ಆ ಕತೆ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಜಲಪಾತದ ಪರಿಚಯವನ್ನು ಕೂಡ ಮಾಡಿಕೊಡ್ತೀನಿ. ನೋಡಿ, ಆಂಜನೇಯ ಬನಕ್ಕೆ ನಾವು ಬಂದ ಕೂಡಲೇ ಈ ಒಂದು ಸುಂದರವಾದ ಕೊಳ ನಮಗೆ ಕಾಣೋಕೆ ಸಿಗತ್ತೆ. ಈ ಕೊಳವನ್ನು ದಾಟಿ ಈ ದುರ್ಗಮವಾದ ಹಾದಿನಲ್ಲಿ ನಾವು ಸಾಗ್ತಾ ಹೋದರೆ ನಮಗೆ ತೋಮರ ಜಲಪಾತ ಸಿಗತ್ತೆ. ಅಲ್ಲದೆ ರಾಮಾಯಣದ ಜೊತೆ ನಂಟನ್ನು ಹೊಂದಿರುವಂತಹ, ಬಾಹುಬಲಿ ಸಿನಿಮಾವನ್ನು ಮೀರಿಸುವಂತಹ ಒಂದು ಅದ್ಭುತವಾದ ಕತೆ ಹಾಗೂ ಜಲಪಾತ ಎರಡೂ ಕೂಡ ಇವತ್ತು ನಮಗೆ ಕಾಣೋಕ್ಕೆ ಸಿಗತ್ತೆ.
ನಾನು ಅದು ಅಂಚಿನೆಲ್ಲ ತಗೊಂಡೋಗಿ ತಗೊಂಡೋಗಿ ಆ ಕಡೆ ಒಂದು ಬರೆ ಮೇಲೆ ಇಡಬೇಕು ಅಂತ ಹೇಳಿದರೆ ಅಂಚು ಮೇಲಿಂದ ಬಿದ್ದೋಗಿದ್ದು ಅಂತ ತಲೆ.
ನೋಡಿ, ಜನ ವಸತಿ ಇಲ್ಲದೆ ಇರುವಂತಹ ಈ ದೇವರ ಬನದಲ್ಲಿ, ಈ ಆಂಜನೇಯ ಬನದಲ್ಲಿ ಎಂತೆಂತಹ ಸಸ್ಯ ಸಂಪತ್ತು ಕಾಣೋಕೆ ಸಿಗತ್ತೆ ಅಂದರೆ, ಬಿಸಿಲು ಕೂಡ ಬಹಳ ವಿರಳವಾಗಿ ಬೀಳುತ್ತೆ. ಬಹಳ ಸುಂದರವಾದ ಜಾಗ. ಈ ಜಟಿಲ ಕಾನನ ಅಂತ ಹೇಳ್ತಾರಲ್ಲ, ಅದು ನಿಜ ಅರ್ಥದಲ್ಲಿ ಇದು ಜಟಿಲ ಕಾನನನೇ.
ಮಳೆಗಾಲದಲ್ಲಿ ಇಲ್ಲಿಂದ ಜಲಪಾತದ್ದು ಹರಿಯೋ ನೀರಿನ ಸದ್ದು ಕಿವಿಗೆ ಅಪ್ಪಳಿಸ್ತಾ ಇರುತ್ತೆ. ಈಗಾಗಲೇ ಕೊಡಗಿನಲ್ಲಿ ಪೂರ್ವ ಮುಂಗಾರು ಶುರುವಾಗಿದೆ. ಮಧ್ಯಾಹ್ನದ ಸಮಯವಾಗಿರೋದ್ರಿಂದ ಗುಡುಗಿನ ಸದ್ದು ಕೂಡ ಕೇಳ್ತಾ ಇದೆ. ಇನ್ನೇನು ಜಲಪಾತದ ಸಮೀಪಕ್ಕೆ ನಾವು ಬಂದಿದ್ದೇವೆ. ಮಳೆಗಾಲಕ್ಕೆ ಬಂದರೆ ಅರ್ಧ ಕಿಲೋಮೀಟರ್ ದೂರದಲ್ಲೇ ಜಲಪಾತದ ಸದ್ದು ಕಿವಿಗೆ ಕೇಳುತ್ತೆ. ಆದರೆ ಬೇಸಿಗೆ ಆಗಿರೋದ್ರಿಂದ ನೀರಿನ ಹರಿವು ಸ್ವಲ್ಪ ಕಡಿಮೆ ಆಗಿದೆ. ನೋಡಿ, ಇಂಥ ಒಂದು ದುರ್ಗಮವಾದ ಕಾಡು ಇದು. ಈ ಕಾಡಲ್ಲಿ ನಾವು ಜಲಪಾತದ ಸಮೀಪಕ್ಕೆ ಹೋಗ್ತಾ ಇದ್ದೀವಿ. ನಾನು, ಗೋಪಮ್ಮ, ಗೋಪಮ್ಮ ಅವ್ರ ಪತಿ ಹಾಗೂ ನನ್ನ ಸ್ನೇಹಿತೆ ಮತ್ತು ಮಗ ಕೂಡ ಜೊತೆಗೆ ಬಂದಿದ್ದಾರೆ. ಇನ್ನೇನು ಬಂದೇ ಬಿಡ್ತು, ಫಾಲ್ಸಿನ ಸಮೀಪಕ್ಕೆ ಬಂದ್ವಿ.
ಅದು ಮೊದಲಿನ ಕಾಲದಲ್ಲಿ ಈ ಬುಡಕಟ್ಟು ಜನರು.
ಇರಿ ಇರಿ, ಇದು ತೆಕ್ಕೊಂಬಿಡೋಣ. ಒಂದು ಹನಿ ನೀರು ಬರ್ತಿಲ್ವಲ್ಲ.
ನೀರೇ ಇಲ್ಲ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಬ್ಯಾಡ್ ಲಕ್, ಒಂದೇ ಒಂದು ಹನಿ ನೀರು ಕೂಡ ಫಾಲ್ಸಿಂದ ಬರ್ತಾ ಇಲ್ಲ.
ಸ್ವಲ್ಪ ಬರ್ತಾ ಇದೆ.
ನಮಸ್ತೆ. ನಿಜ ಹೇಳಬೇಕಂದ್ರೆ ತೋಮರ ಫಾಲ್ಸನ್ನು ನೋಡಬೇಕು ಅಂತ ಹೇಳಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳು, ಅಂದರೆ ಮಳೆಯೆಲ್ಲ ಸ್ವಲ್ಪ ಆವಾಗ ಕಡಿಮೆ ಆಗಿರುತ್ತೆ. ಇನ್ನೂ ಆಂಜನೇಯ ಬನದಲ್ಲಿ ಮರ ಗಿಡಗಳೆಲ್ಲ ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಜಲಪಾತದಲ್ಲಿ ನೀರಿನ ಹರಿವು ಕೂಡ ಜಾಸ್ತಿ ಇರುತ್ತೆ. ಆ ಸಮಯದಲ್ಲಿ ನಾನು ಭೇಟಿ ಕೊಟ್ಟಿದ್ದೆ. ಆದರೆ ನನ್ನ ಸ್ನೇಹಿತೆ ಬಂದಿದ್ದರಿಂದ ನೋಡೋಣ ಹೇಗಿರುತ್ತೆ, ಇವಾಗ ಹೇಗಿರುತ್ತೆ ಬೇಸಿಗೆನಲ್ಲಿ ಅಂತ ಹೋಗಿದ್ವಿ. ನಿಜವಾಗ್ಲೂ ಭ್ರಮ ನಿರಸನ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಆ ಜಲಪಾತದಲ್ಲಿ ಒಂದೇ ಒಂದು ಹನಿ ಕೂಡ ನೀರು ಬರ್ತಾ ಇರಲಿಲ್ಲ. ಎಲ್ಲೋ.
ಜಲಪಾತದ ಮಧ್ಯಭಾಗದಲ್ಲಿರುವಂತಹ ಶಿವಲಿಂಗದ ಪಕ್ಕ ಸ್ವಲ್ಪ ನೀರಿನ ಹನಿಗಳು ಬೀಳ್ತಾ ಇತ್ತು. ಅದು ಬಿಟ್ಟರೆ ಫಾಲ್ಸಿನ ಕೆಳಭಾಗದಲ್ಲಿ ಸ್ವಲ್ಪ ನೀರು ಬರ್ತಾ ಇತ್ತು. ಆದರೂ ಕೂಡ ಶಿವಲಿಂಗವನ್ನು ನೋಡಬೇಕು ಅಂತ ಹೇಳಿ ನನ್ನ ಮಗ ಸ್ಕಂದ ತುಂಬ ಉತ್ಸುಕನಾಗಿದ್ದ. ಜೊತೆಗೆ ಗೋಪಮ್ಮನವರ ಪತಿ ಪೂವಪ್ಪನವರು ಹಾಗೂ ನನ್ನ ಸ್ನೇಹಿತೆ ಅನು ಹಾಗೂ ನನ್ನ ಮಗ ಸ್ಕಂದ ಜಲಪಾತವನ್ನು ಏರೋದಾಗಿ ತೀರ್ಮಾನಿಸಿದ್ರು. ನನಗೆ ಸಾಧ್ಯವಾಗಲಿಲ್ಲ. ಆ ಕಾರಣದಿಂದ ನಾನು ಏರುವಂಥ ಸಾಹಸಕ್ಕೂ ಕೈ ಹಾಕಲಿಲ್ಲ. ತುಂಬ ಡೇಂಜರಸ್ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನನ್ನ ಮಗ ಪೂವಪ್ಪನವರ ಮಾರ್ಗದರ್ಶನದಲ್ಲಿ ತುಂಬ ಸೇಫಾಗಿ ಅವನನ್ನು ಅವರು ಜಲಪಾತದ ಮಧ್ಯಭಾಗಕ್ಕೆ ಕರೆದುಕೊಂಡು ಹೋದರು. ಈ ಜಲಪಾತದ ಒಂದು ವಿಶೇಷ ಏನಂತಂದರೆ, ಈ ಜಲಪಾತಕ್ಕೂ ರಾಮಾಯಣಕ್ಕೂ ಒಂದು ಅವಿನಾಭಾವವಾದ ಸಂಬಂಧವಿದೆ ಅಂತ ತಿಳಿದು ಬಂತು. ಹೇಗೆ ಅಂತಂದರೆ, ರಾಮಾಯಣದಲ್ಲಿ ವನವಾಸದ ಸಮಯದಲ್ಲಿ ಸೀತಾ ಅಪಹರಣವಾದಾಗ ರಾಮ ಮತ್ತು ಲಕ್ಷ್ಮಣ ಹಾಗೂ ಆಂಜನೇಯ ಮೂವರು ಕೂಡ ಈ ಜಲಪಾತದ ಬಳಿ ಬಂದಿದ್ರಂತೆ. ಈ ಸುಂದರವಾದ ತಪೋವನಕ್ಕೆ ಅವರು ಬಂದಿದ್ರಂತೆ. ಬಂದು ಅವರಿಗೆ ಶಿವಪೂಜೆ ಸಮಯವಾಗಿದ್ದರಿಂದ ರಾಮನಿಗೆ ಶಿವಲಿಂಗವನ್ನು ನಾನು ತರೋದಾಗಿ ಹೇಳಿ ಆಂಜನೇಯ ಹೋಗಿದ್ರಂತೆ. ಆದರೆ ಆಂಜನೇಯ ಶಿವಲಿಂಗವನ್ನು ತರೋದಕ್ಕೆ ಹೋಗಿ ಎಷ್ಟು ಸಮಯವಾದರೂ ಬಾರದೇ ಇರೋ ಕಾರಣ ಶಿವಪೂಜೆಗೆ ತಡವಾಗತ್ತೆ ಅಂತ ಲಕ್ಷ್ಮಣ ಮಣ್ಣಿನಿಂದ ಒಂದು ಶಿವಲಿಂಗವನ್ನು ಮಾಡಿಕೊಟ್ರಂತೆ. ಆ ಶಿವಲಿಂಗವನ್ನು ಇಲ್ಲಿ ಇಟ್ಟು ರಾಮ ಮತ್ತು ಲಕ್ಷ್ಮಣರು ಶಿವಪೂಜೆಯನ್ನು ನೆರವೇರಿಸ್ತಾ ಇದ್ರಂತೆ. ಆ ಸಮಯಕ್ಕೆ ಆಂಜನೇಯ ಹಾಜರಾದ್ರಂತೆ. ತಾನು ಲಿಂಗವನ್ನು ತರೋದ್ರೊಳಗಾಗಿ ಪೂಜೆಯನ್ನು ಮುಗಿಸಿದಂತಹ ರಾಮ ಮತ್ತು ಲಕ್ಷ್ಮಣರ ನಡೆಯ ಬಗ್ಗೆ ಅವರಿಗೆ ಬೇಸರವಾಗಿ ತಮ್ಮ ಎದೆಯನ್ನು ಬಗ್ಗೆದು ತಮ್ಮ ಹೃದಯದಲ್ಲಿರುವ ರಾಮ ಮತ್ತು ಲಕ್ಷ್ಮಣರನ್ನು ತೋರಿಸುವ ಪ್ರಯತ್ನವನ್ನು ಆಂಜನೇಯ ಮಾಡಿದ್ರಂತೆ. ಹಾಗೆ ಅಲ್ಲಿಂದ ಅವರು ಕೋಪಗೊಂಡು ದೂರದ ಆಂಜನೇಯ ಬನದಲ್ಲಿ ಹೋಗಿ ಅಲ್ಲಿ ನೆಲೆ ನಿಂತರು ಅಂತ ಒಂದು ಹೇಳೋ ಒಂದು ಪ್ರತೀತಿ ಇದೆ. ಇವತ್ತಿಗೂ ಕೂಡ ಅಂದು ರಾಮ ಲಕ್ಷ್ಮಣರು ಪೂಜಿಸಿದಂತಹ ಶಿವಲಿಂಗ ಈ ಜಲಪಾತದ ಬಂಡೆಯ ಮಧ್ಯಭಾಗದಲ್ಲಿ ಇಂದಿಗೂ ನಮಗೆ ಕಾಣಕ್ಕೆ ಸಿಗತ್ತೆ. ಹಾಗೂ ಇದನ್ನು ಇಲ್ಲಿಯ ಈ ಕೆದಮಳ್ಳೂರು ಗ್ರಾಮದ ಕೀತಿಯಂಡ ಕುಟುಂಬದ ಮನೆತನದವರು ಇವತ್ತಿಗೂ ಕೂಡ ಶಿವರಾತ್ರಿ ಮಾರನೇ ದಿನ ರಾತ್ರಿ ಇಡೀ ಆಂಜನೇಯ ದೇವಸ್ಥಾನದಲ್ಲಿ ಅಲ್ಲಿ ಜಾಗರಣೆ ಇದ್ದು ಬಳಿಕ ಇಲ್ಲಿಗೆ ಬಂದು ವಿಶೇಷ ಪೂಜೆಯನ್ನು ಶಿವನಿಗೆ ಅವರು ನೆರವೇರಿಸಿ ಶಿವನನ್ನು ಪ್ರಾರ್ಥನೆ ಮಾಡಿ ಹೋಗುವಂತಹ ಒಂದು ಪದ್ಧತಿ ಇದೆ. ಅಂದರೆ ನೀವು ಬಾಹುಬಲಿ ಸಿನಿಮಾದಲ್ಲಿ ಶಿವನಿಗೆ ಅವರ ತಾಯಿ ದೂರದ ಇದರಿಂದ ನೀರನ್ನು ತಂದು ಹಾಕ್ತಾ ಇರೋದನ್ನು ಅವನಿಗೆ ನೋಡೋಕ್ಕಾಗ್ದೇ ಶಿವಲಿಂಗವನ್ನೇ ತಂದು ಜಲಪಾತದ ಮಧ್ಯ ಇಡ್ತಾನೆ. ಆದರೆ ಈ ಜಲಪಾತದಲ್ಲಿ ಖುದ್ದು ಶಿವನ ವಿಗ್ರಹವೇ ಜಲಪಾತದ ಮಧ್ಯಭಾಗದಲ್ಲಿ ಇಷ್ಟೊಂದು ಧಾರಾಕಾರವಾಗಿ 6-7 ತಿಂಗಳುಗಳ ಕಾಲ ನೀರು ಸುರಿತಾ ಇದ್ರೂ ಕೂಡ ಇವತ್ತಿಗೂ ಒಂದು ಏನೂ ಆಗದ ಹಾಗೆ ಆ ಶಿವಲಿಂಗ ಜಲಪಾತದ ಮಧ್ಯಭಾಗದಲ್ಲಿ ಉಳ್ಕೊಂಡಿದೆ. ಈ ಅಂದರೆ ಬಾಹುಬಲಿ ಸಿನಿಮಾದಲ್ಲಿ ತೋರಿಸಿರೋದು ಒಂದು ಕಾಲ್ಪನಿಕ ಕಥೆ ಆದರೂ ವಾಸ್ತವವಾಗಿ ನಿಜವಾದ ಶಿವಲಿಂಗ ಈ ಜಲಪಾತದ ಮಧ್ಯದಲ್ಲಿ ಒಂದು ನೀರಿನ ಹರಿವಿದ್ರೂ ಉಳಿದುಕೊಂಡಿದೆ ಅನ್ನೋದು ನಿಜವಾಗ್ಲೂ ಒಂದು ಅಚ್ಚರಿ ಪಡುವಂತಹ ವಿಚಾರವೇ ಸರಿ. ಇಷ್ಟು ಸುಂದರವಾದ ಒಂದು ಜಲಪಾತ ಇದ್ದರೂ ಕೂಡ ಇದು ವಿರಾಜಪೇಟೆ ನಗರದಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿದೆ. ಒಂದು 7ರಿಂದ 8 ಕಿಲೋಮೀಟ್ರು ಕೆದಮುಳ್ಳೂರು ಅನ್ನೋ ಗ್ರಾಮಕ್ಕೆ ಹೋದರೆ ಅಲ್ಲಿಂದ ಹೋಗಬಹುದು. ಸ್ವಂತ ವೆಹಿಕಲ್ಗಳಿದ್ರೆ ಹಾಗೂ ಹೋಗ್ಬೋದು, ಅಥವಾ ಬಾಡಿಗೆ ವೆಹಿಕಲ್ಗಳು ಕೂಡ ಇಲ್ಲಿ ಸಿಗುತ್ತೆ. ಆದರೆ ಏನಂದರೆ, ಹೇಗೆ ಹೋದರೂ ಈ ಜಲಪಾತದ ಸಮೀಪಕ್ಕೆ ಆಂಜನೇಯದ ಬನದ ಮೂಲಕ ಒಂದು ಅರ್ಧ ಕಿಲೋಮೀಟ್ರಷ್ಟು ನಡಿಲೇಬೇಕಾಗತ್ತೆ. ಕಾಲ್ನಡಿಗೆನಲ್ಲಿ ಕಾಡಿನ ಮಧ್ಯ ನಡ್ಕೊಂಡು ಹೋಗಬೇಕಾಗತ್ತೆ. ಆದರೂ ಈ ಒಂದು ಪ್ರವಾಸೋದ್ಯಮ ಇಲಾಖೆ ಇದನ್ನು ಯಾಕೋ ಒಂಥರ ಅಜ್ಞಾತವಾಗೇ ಇಟ್ಬಿಟ್ಟಿದೆ ಕೊಡಗಿನ ಜನರ ಪಾಲಿಗೆ ಈ ಜಲಪಾತನ. ಹಾಗಿರೋದ್ರಿಂದನೇ ಏನು ಅಂದರೆ ಯಾವುದೇ ಒಂದು ಜನರ ಇಲ್ಲಿ ಪ್ರವೇಶ ಆಗದೇ ಇರೋ ಕಾರಣ ಯಾವುದೇ ಒಂದು ಪ್ಲಾಸ್ಟಿಕ್ ಆಗಲಿ ಅಥವಾ ಬಾಟಲ್ಗಳಾಗಲಿ ಯಾವುದೂ ಇಲ್ಲದೇ ಸದ್ಯದ ಮಟ್ಟಿಗಂತೂ ಜಲಪಾತ ನಿಜವಾಗ್ಲೂ ತುಂಬ ಒಳ್ಳೆಯ ಸ್ಥಿತಿನಲ್ಲಿದೆ. ಸಹಜವಾಗಿ ನ್ಯಾಚುರಲ್ ಆಗಿ ಹೇಗಿರಬೇಕೋ ಹಾಗಿದೆ. ಮುಂಬರೋ ದಿನಗಳಲ್ಲಿ ಯಾರಾದರೂ ಇಲ್ಲಿಗೆ ಬಂದರೂ ಕೂಡ ಇದು ಮೊದಲು ಯಾವ ಸ್ಥಿತಿಯಲ್ಲಿತ್ತು ಆ ಸ್ಥಿತಿನಲ್ಲೇ ಇದನ್ನು ಬಿಟ್ಟು ಹೋಗುವಂತಹ ಒಳ್ಳೆಯ ಮನಸ್ಥಿತಿ ಇದ್ದರೆ ಮಾತ್ರ ಯಾವುದೇ ಜಲಪಾತ ಆಗಲಿ, ಯಾವುದೇ ಪ್ರವಾಸೋದ್ಯಮದ ಜಾಗಗಳಾಗಲಿ ಭೇಟಿ ಕೊಡಿ ಅನ್ನೋದು ನನ್ನ ಒಂದು ಒಬ್ಬಳು ಯೂಟ್ಯೂಬ್ ವಿಡಿಯೋ ಮೂಲಕ ನಂದು ಒಂದು ಮನವಿ. ಏನಂತಂದರೆ, ನಾವು ಯಾವ ಜಾಗಕ್ಕೆ ಹೋದ್ರೂ ಆ ಜಾಗವನ್ನು ಮೊದಲಿನ ಸ್ಥಿತಿನಲ್ಲೇ ಬಿಟ್ಬಿಟ್ಟು ಬರೋದು ಪ್ರತಿಯೊಬ್ಬ ಪ್ರವಾಸಿಗನ ಒಂದು ಜವಾಬ್ದಾರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.